ನಮಸ್ಕಾರ ಸ್ನೇಹಿತರೆ, ಇದೀಗ ತಾನೇ ಬಂದಿರುವಂಥ ಮುಖ್ಯವಾದ ಮಾಹಿತಿ, ವಾಣಿಜ್ಯ ಎಲ್ ಪಿ ಜಿ ಸಿಲಿಂಡರ್ ಐವತ್ತೊಂದು ರೂಪಾಯಿಗಳಷ್ಟು ಅಗ್ಗ. ಹೌದು ಸ್ನೇಹಿತರೆ, ವಾಣಿಜ್ಯ ಎಲ್ ಪಿ ಜಿ ಸಿಲಿಂಡರ್ಗಳ ಬೆಲೆ ಮತ್ತೊಮ್ಮೆ ಇಳಿಸಲಾಗಿದೆ. ತೈಲ ಮಾರಾಟ ಕಂಪನಿಗಳು ಈ ಸಿಲಿಂಡರ್ನ ಬೆಲೆಯನ್ನು ಐವತ್ತೊಂದೂವರೆ ರೂಪಾಯಿಗಳಷ್ಟು ಕಡಿಮೆ ಮಾಡಿದೆ. ಈ ಹೊಸ ದರಗಳನ್ನು ಸೆಪ್ಟೆಂಬರ್ ಒಂದರಿಂದ ಜಾರಿಗೆ ಬಂದಿವೆ. ಇದಕ್ಕೂ ಮೊದಲು ವಾಣಿಜ್ಯ ಎಲ್ ಪಿ ಜಿ ಸಿಲಿಂಡರ್ಗಳ ಬೆಲೆಯು ಆಗಸ್ಟ್ ತಿಂಗಳಿನಲ್ಲಿಯೂ ಸಹ ಇಳಿದಿದ್ದವು. ಈಗ ಹೊಸ ದರಗಳ ಪ್ರಕಾರ ನವದೆಹಲಿಯಲ್ಲಿ ವಾಣಿಜ್ಯ ಗ್ಯಾಸ್ ಸಿಲಿಂಡರ್ನ ಬೆಲೆ ಒಂದು ಸಾವಿರದ ಆರುನೂರ ಮೂವತ್ತೊಂದು ರೂಪಾಯಿಗಳಿಂದ ಒಂದು ಸಾವಿರದ ಐದುನೂರ ಎಂಬತ್ತು ರೂಪಾಯಿಗಳಿಗೆ ಇಳಿದಿದೆ. ಹೌದು ಸ್ನೇಹಿತರೆ, ಆದರೆ ಹದಿನಾಲ್ಕು ಕೆಜಿಯ ಗೃಹ ಬಳಕೆಯ ಗ್ಯಾಸ್ ಸಿಲಿಂಡರ್ ಬೆಲೆ ಯಾವುದೇ ಬದಲಾವಣೆ ಆಗಿಲ್ಲ. ಮತ್ತೊಂದೆಡೆಯಲ್ಲಿ ಕೇವಲ ಒಂದು ರೂಪಾಯಿಗೆ ಉಚಿತ four G SIM B S N L freedom plan ಮತ್ತೆ ಹದಿನೈದು ದಿನಗಳವರೆಗೆ ವಿಸ್ತರಣೆ. ಹೌದು ಸ್ನೇಹಿತರೆ, ಗ್ರಾಹಕರಿಂದ ಉತ್ತಮ ಪ್ರತಿಕ್ರಿಯೆ ಬಂದ ಕಾರಣ ಬಿ ಎಸ್ ಎನ್ ಎಲ್ ಮತ್ತೆ ತನ್ನ ಫ್ರೀಡಮ್ ಪ್ಲಾನ್ ಯೋಜನೆಯನ್ನು ಹದಿನೈದು ದಿನಗಳವರೆಗೆ ಅಂದರೆ ಸೆಪ್ಟೆಂಬರ್ ಹದಿನೈದರವರೆಗೆ ವಿಸ್ತರಿಸಿದೆ. ಈ ಯೋಜನೆಯು ಆರಂಭದಲ್ಲಿ ಆಗಸ್ಟ್ ಮೂವತ್ತಕ್ಕೆ ಕೊನೆಗೊಳ್ಳಬೇಕಿತ್ತು, ಆದರೆ ಸೆಪ್ಟೆಂಬರ್ ಹದಿನೈದರವರೆಗೆ ಹೊಸ ಗ್ರಾಹಕರಿಗೆ ಲಭ್ಯವಿದೆ. ಕೇವಲ ಒಂದು ರೂಪಾಯಿ ನಾಮಮಾತ್ರದ ಶುಲ್ಕದಲ್ಲಿ ಹೊಸ ಸಿಮ್ ಪಡೆಯುವವರು ಮೂವತ್ತು ದಿನಗಳವರೆಗೆ ಉಚಿತ ಫೋರ್ ಜಿ ಮೊಬೈಲ್ ಸೇವೆಯನ್ನು ಆನಂದಿಸಬಹುದು. ಈ ಕೊಡುಗೆಯನ್ನು ಆಗಸ್ಟ್ ಒಂದರಂದು ಪ್ರಾರಂಭಿಸಲಾಗಿದ್ದು, ಇವಾಗ ಹೊಸ ಸಿಮ್ ಪಡೆಯುವವರಿಗೆ ಕೇವಲ ಒಂದು ರೂಪಾಯಿ ಮಾತ್ರ ಮೂವತ್ತು ದಿನಗಳವರೆಗೆ ಫೋರ್ ಜಿ ಮೊಬೈಲ್ ಸೇವೆಯನ್ನು ಉಚಿತವಾಗಿ ನೀಡುತ್ತಿದ್ದಾರೆ ಬಿ ಎಸ್ ಎನ್ ಎಲ್. ಇದರ ಜೊತೆಗೆ ನಿಮಗೆ ಅನಿಯಮಿತ ಕರೆಗಳು ಹಾಗೂ ಮತ್ತು ಪ್ರತಿದಿನ ಎರಡು G B high speed data ಲಭ್ಯವಿದೆ. ಜೊತೆಗೆ ಪ್ರತಿದಿನ ನೂರು ಎಸ್ ಎಮ್ ಎಸ್ ಸಹ ನಿಮಗೆ ಲಭ್ಯವಿದೆ ಸ್ನೇಹಿತರೆ. ಉಚಿತ ಸಿಮ್ ನಿಮಗೂ ಕೂಡ ಖರೀದಿ ಮಾಡಬೇಕಾದ್ರೆ ನೀವು ಹತ್ತಿರದಲ್ಲಿರುವ ಯಾವುದೇ ನಿಮ್ಮ ಬಿ ಎಸ್ ಎನ್ ಎಲ್ ಕಚೇರಿಗೆ ಹೋಗಬಹುದು ಸ್ನೇಹಿತರೆ. ಮತ್ತೊಂದರಲ್ಲಿ ರಾಜ್ಯ ಸರ್ಕಾರಿ ಆಸ್ಪತ್ರೆ ಒಳ ರೋಗಿಗಳಿಗೆ ಗುಡ್ ನ್ಯೂಸ್, ಇನ್ಮುಂದೆ ಸಿಗಲಿದೆ ವಿಶೇಷ ಪೌಷ್ಟಿಕ ಆಹಾರ. ಹೌದು ಸ್ನೇಹಿತರೆ, ರಾಜ್ಯದಲ್ಲಿ ಮೊದಲ ಬಾರಿಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ರೋಗಿಗಳಿಗೆ ವಿಶೇಷ ಪೌಷ್ಟಿಕ ಆಹಾರವ ಯೋಜನೆಯನ್ನು ಜಾರಿಗೊಳಿಸಲಾಗಿದೆ. ಈ ಯೋಜನೆಯ ಅಡಿಯಲ್ಲಿ ಸರ್ಕಾರಿ ಆಸ್ಪತ್ರೆಯ ಒಳ ರೋಗಿಗಳಿಗೆ ಇನ್ಮುಂದೆ ವಿಶೇಷ ಪೌಷ್ಟಿಕ ಆಹಾರ ಲಭ್ಯವಾಗಿದೆ. ಹೌದು ಸ್ನೇಹಿತರೆ, ಈ ವಿಶೇಷ ಯೋಜನೆಯು ಸಾಮಾನ್ಯ ಆಹಾರವಲ್ಲ, ಬದಲಿಗೆ ರೋಗಿಯ ಆರೋಗ್ಯ ಚೇತರಿಕೆಗೆ ಸಹಾಯಕ ಆಗುವಂತೆ ವೈದ್ಯಕೀಯ ಉದ್ದೇಶಗಳಿಗಾಗಿ ವಿಶೇಷವಾಗಿ ವಿನ್ಯಾಸಗೊಳ್ಳಲಾಗಿದ್ದು, ಮೊದಲ ಹಂತದಲ್ಲಿ ಬೆಂಗಳೂರಿನ ಮೂರು ಪ್ರಮುಖ ಸರ್ಕಾರಿ ಆಸ್ಪತ್ರೆಗಳಾದ ಸಿ ವಿ ರಾಮನ್ ಜನರಲ್ ಆಸ್ಪತ್ರೆ, ಜಯನಗರ್ ಜನರಲ್ ಆಸ್ಪತ್ರೆ ಹಾಗೆ ಕೆ ಸಿ ಜನರಲ್ ಆಸ್ಪತ್ರೆಯಲ್ಲಿ ಯೋಜನೆಯನ್ನು ಪ್ರಾರಂಭಿಸಲಾಗುವುದು. ಜೊತೆಗೆ ಪ್ರತಿ ಆಸ್ಪತ್ರೆಯಲ್ಲಿ ಸುಮಾರು ಎರಡುನೂರ ಐವತ್ತು ರೋಗಿಗಳಿಗೆ ಪ್ರತಿದಿನ ಆಹಾರವನ್ನು ಸರಬರಾಜು ಮಾಡಲು ಇಸ್ಕಾನ್ ಸಂಸ್ಥೆಯೊಂದಿಗೆ ಒಪ್ಪಂದ ಮಾಡಿಕೊಂಡಿದ್ದು, ಇದಕ್ಕಾಗಿ ಒಂಬತ್ತು ತಿಂಗಳ ಅವಧಿಗೆ ಒಂದು ಕೋಟಿ ಮೂವತ್ತೇಳು ಲಕ್ಷದ ವೆಚ್ಚವನ್ನು ಆರೋಗ್ಯ ಇಲಾಖೆಯಿಂದ ಭರಿಸಲಾಗುತ್ತಿದೆ ಸ್ನೇಹಿತರೆ. ಈ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಪ್ರತಿದಿನ ಬೆಳಗಿನ ಉಪಹಾರ, ಬೆಳಿಗ್ಗೆ ಮತ್ತು ಸಂಜೆ ಲಘು ಉಪಹಾರ, ಹಾಗೆಯೇ ಮಧ್ಯಾಹ್ನ ಮತ್ತು ರಾತ್ರಿ ಊಟವನ್ನು ವಿತರಿಸ ವಿತರಿಸಲಾಗುವುದು.
ಇನ್ನು I B P S R R ಬಿಯಲ್ಲಿ ಹದಿಮೂರು ಸಾವಿರ ಹುದ್ದೆಗಳಿಗೆ ಅರ್ಜಿ ಆಹ್ವಾನ, ತಕ್ಷಣವೇ ಅಪ್ಲೈ ಮಾಡಿ ಸ್ನೇಹಿತರೆ. ಹೌದು, ಬ್ಯಾಂಕಿಂಗ್ ವಲಯದಲ್ಲಿ ಕೆಲಸದ ಕನಸು ಕಾಣುತ್ತಿರುವ ಅಭ್ಯರ್ಥಿಗಳಿಗೆ ಶುಭ ಸುದ್ದಿ ಸಿಕ್ಕಿದೆ. ಬ್ಯಾಂಕಿಂಗ್ ಸಿಬ್ಬಂದಿಯ ಆಯ್ಕೆ ಸಂಸ್ಥೆಯ ಆರ್ಆರ್ಬಿ ಪಿಒ ಮತ್ತು ಕ್ಲರ್ಕ್ ನೇಮಕಾತಿಗಾಗಿ ಅಧಿಕೃತ ಅಧಿಸೂಚನೆಯನ್ನು ಬಿಡುಗಡೆ ಮಾಡಿದೆ. ಇದರೊಂದಿಗೆ ಸೆಪ್ಟೆಂಬರ್ ಒಂದರಿಂದ ಆನ್ಲೈನ್ ನೋಂದಣಿ ಪ್ರಕ್ರಿಯೆಯು ಪ್ರಾರಂಭವಾಗಿದೆ. ಆಸಕ್ತಿ ಅಭ್ಯರ್ಥಿಗಳು I B P S dot ಇನ್ಗೆ ಭೇಟಿ ನೀಡುವ ಮೂಲಕ ಅರ್ಜಿ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಇಪ್ಪತ್ತೊಂದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಒಟ್ಟು ಹದಿಮೂರು ಸಾವಿರದ ಎರಡುನೂರ ಹದಿನೇಳು ಹುದ್ದೆಗಳಿಗೆ ಖಾಲಿ ಇದೆ ಎಂದು ಸೂಚನೆ ನೀಡಲಾಗಿದೆ. ಎಸ್ಸಿ, ಎಸ್ಟಿ ಹಾಗೂ ಪಿಡಬ್ಲ್ಯೂ ಅಭ್ಯರ್ಥಿಗಳಿಗೆ ಜಿಎಸ್ಟಿ ಸೇರಿದಂತೆ ಅರ್ಜಿಯ ಶುಲ್ಕ ನೂರ ಎಪ್ಪತ್ತೈದು ರೂಪಾಯಿ ಇದೆ. ಹಾಗೆ ಉಳಿದ ಎಲ್ಲ ಅಭ್ಯರ್ಥಿಗಳಿಗೆ ಜಿಎಸ್ಟಿ ಸೇರಿದಂತೆ ಎಂಟುನೂರ ಐವತ್ತು ರೂಪಾಯಿ ಅರ್ಜಿಯ ಶುಲ್ಕವಾಗಿದೆ ಸ್ನೇಹಿತರೆ. ಹುದ್ದೆಗಳಿಗೆ ಅನುಗುಣವಾಗಿ ಅರ್ಹತೆ, ವಯಸ್ಸಿನ ಮಿತಿ ಹಾಗೂ ಖಾಲಿ ಹುದ್ದೆಗಳ ಸಂಪೂರ್ಣ ವಿವರವನ್ನು ನೀವು I B P S website ಮೂಲಕ ತಿಳಿಯಬಹುದು ಸ್ನೇಹಿತರೆ. ಮತ್ತೊಂದೆಡೆಯಲ್ಲಿ ಇಂದು ಏರಿಕೆ ಹಾದಿ ಹಿಡಿದ ಚಿನ್ನ ನಿನ್ನೆಗಿಂತ ಎರಡು ಸಾವಿರದ ಒಂದು ನೂರು ರೂಪಾಯಿ ದುಬಾರಿ. ಹಾಗಾದರೆ ಬನ್ನಿ ನೋಡೋಣ ಇಂದಿನ ಬೆಲೆ ಎಷ್ಟಿದೆ. ನಿನ್ನೆ ಒಂಬತ್ತು ಸಾವಿರದ ಮುನ್ನೂರು ರೂಪಾಯಿ ಇದ್ದು, ಒಂದೇ ದಿನದ ಏರಿಕೆ ನೋಡಿದ ಚಿನ್ನದಲ್ಲಿ ಇಂದು ಮತ್ತೆ ಎರಡು ಸಾವಿರದ ಒಂದು ನೂರು ರೂಪಾಯಿಯಷ್ಟು ಏರಿಕೆ ಆಗಿದೆ. ನಿನ್ನೆ ಹಾಗೂ ಇಂದಿನ ಲೆಕ್ಕಾಚಾರದಲ್ಲಿ ನೋಡುವುದಾದರೆ ಕೇವಲ ಎರಡು ದಿನಗಳಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಪ್ರತಿ ಹತ್ತು ಗ್ರಾಂಗೆ ಹನ್ನೊಂದು ಸಾವಿರದ ನಾಲ್ಕುನೂರು ರೂಪಾಯಿ ಏರಿಕೆ ಆಗಿದೆ. ಭಾರತದಲ್ಲಿ ಇಂದು ಇಪ್ಪತ್ನಾಲ್ಕು ಕ್ಯಾರೆಟ್ ಶುದ್ಧ ಚಿನ್ನದ ದರ ನಿನ್ನೆಗಿಂತ ಏರಿಕೆ ಕಂಡಿದೆ ಸ್ನೇಹಿತರೆ. ಹೌದು, ಹತ್ತು ಗ್ರಾಂ ಚಿನ್ನದ ದರ ಒಂದು ಲಕ್ಷದ ಆರು ಸಾವಿರದ ತೊಂಬತ್ತು ಆಗಿದ್ದು, ನಿನ್ನೆ ಕೂಡ ಒಂದು ಲಕ್ಷದ ಐದು ಸಾವಿರದ ಎಂಟುನೂರ ಎಂಬತ್ತು, ಅಂದರೆ ಒಟ್ಟು ಎರಡುನೂರ ಹತ್ತು ರೂಪಾಯಿ ಏರಿಕೆ ಆಗಿದೆ ಸ್ನೇಹಿತರೆ. ಆಭರಣ ತಯಾರಿಕೆಯಲ್ಲಿ ಸಾಮಾನ್ಯವಾಗಿ ಬಳಸುವ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ದರ ಕೂಡ ರೂಪಾಯಿ ಎರಡುನೂರು ಏರಿಕೆ ಆಗಿದೆ ಸ್ನೇಹಿತರೆ. ಜೊತೆಗೆ ಬೆಳ್ಳಿಯ ದರದಲ್ಲಿ ಸ್ವಲ್ಪ ಏರಿಕೆ ದಾಖಲಾಗಿದೆ ಸ್ನೇಹಿತರೆ. ಹತ್ತು ಗ್ರಾಂ ಬೆಳ್ಳಿಯ ದರ ಒಂದು ಸಾವಿರದ ಎರಡುನೂರ ಅರವತ್ತು ತಲುಪಿದೆ ಸ್ನೇಹಿತರೆ. ಕೊನೆಯದಾಗಿ ಮೀನುಗಾರರಿಗೆ ಗುಡ್ ನ್ಯೂಸ್. ನಾಲ್ಕು ಚಕ್ರದ ವಾಹನ ಖರೀದಿಸಲು ಮೂರು ಲಕ್ಷ ಸಹಾಯಧನ ಪಡೆಯಲು ಅರ್ಜಿ ಆಹ್ವಾನ. ಹೌದು ಸ್ನೇಹಿತರೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮೀನು ಮಾರಾಟಗಾರರಿಗೆ ನಾಲ್ಕು ಚಕ್ರದ ವಾಹನ ಖರೀದಿಸಲು ಶೇಕಡ ಐವತ್ತರಷ್ಟು ಅಥವಾ ಗರಿಷ್ಠ ಮೂರು ಲಕ್ಷ ಆರ್ಥಿಕ ಸಹಾಯ ಎಂಬ ಯೋಜನೆಯನ್ನು ಇಲಾಖಾ ಪರಿಷತ್ತು ಅನುಷ್ಠಾನಗೊಳಿಸಲಾಗುತ್ತಿದೆ. ಹೌದು ಸ್ನೇಹಿತರೆ, ಅರ್ಹ ಹಾಗೂ ಆಸಕ್ತ ಮೀನು ಮಾರಾಟಗಾರರು ದಿನಾಂಕ ಸೆಪ್ಟೆಂಬರ್ ಇಪ್ಪತ್ತರ ಒಳಗೆ ಅಗತ್ಯ ದಾಖಲೆಗಳೊಂದಿಗೆ ಅರ್ಜಿಯನ್ನು ಸಂಬಂಧಪಟ್ಟ ತಾಲೂಕಿನ ಮೀನುಗಾರಿಕೆಯ ಸಹಾಯಕ ನಿರ್ದೇಶಕರುಗಳನ್ನು ಸಂಪರ್ಕಿಸಲು ಸೂಚಿಸಿದೆ ಸ್ನೇಹಿತರೆ. ಹೌದು, ಇವಾಗ ಅರ್ಜಿ ಹಾಗೂ ದಾಖಲೆಯ ಕಾರ್ಡ್ಗಳನ್ನು ನೀವು ಸಂಬಂಧಪಟ್ಟ ತಾಲೂಕು ಮಟ್ಟದ ಮೀನುಗಾರಿಕೆ ಅಲ್ಲಿ ಸಲ್ಲಿಸಬಹುದು. ಹಾಗೆ ಹೆಚ್ಚಿನ ಮಾಹಿತಿಗಾಗಿ ಆಯಾ ತಾಲೂಕು ಮೀನುಗಾರಿಕೆ ಸಹಾಯ ನಿರ್ದೇಶಕರ ಕಚೇರಿಗಳಿಗೆ ಸಂಪರ್ಕಿಸಲು ವಿನಂತಿಸಿದೆ ಸ್ನೇಹಿತರೆ.